Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮೇಲೆ ಗಂಟೆ ಹಾಕು.
ಸರಿ.
ಈ ಕಡೆ ಬಾ, ಈ ಕಡೆ ಬಾ. ಬಾ ಈ ಕಡೆ. ಇವೆಲ್ಲ ಏನು ಸರ್? ನಮ್ಮ ತಾಲೂಕು ಜನ ಸ್ಪೀಡ್ ಕೊಡಿ ಸರ್, ಕಾಯ್ತಾವ್ರೆ. ಪರಿಚಯ ಮಾಡ್ಕೊಳ್ಳಿ, ನಮ್ಮ ಪಕ್ಷದ ಎಲ್ಲ ಸಂಘಟನೆ ಮಾಡ್ತಿದ್ದಾರೆ. ಗೊಲ್ಲಿನ ಜಗದೀಶ್ ಅಂತ ನಮ್ಮ ನಾಯಕರು, ನೀವೆಲ್ಲ ಕೌನ್ಸಿಲರ್ಸು, ಇವರೆಲ್ಲ ಕೌನ್ಸಿಲರ್ಗಳು. ಪರಿಚಯ ಮಾಡಿ. ನಾಗೇಶ್ ಅಂತ ಕೌನ್ಸಿಲರು, ರಘು ಕೌನ್ಸಿಲರು, ಮುಸ್ತು ಕೌನ್ಸಿಲರು, ರಾಜಣ್ಣ ಎದ್ ಬಾ ಇಲ್ಲಿ. ಮುನ್ಸ್ವಾಮಿ ಗೌಡ್ರು ಅಂತ ನಮ್ಮ ನಾಯಕರು, ಟಿ ಪಿ ಎಸ್ ಇವರು. ರಾ ಬಾ ರಾಜ ಕಿಟನ ರೋಜ್ ಪರಿಚಯ చేసుకో. ಸತ್ಯನದ ಕೌನ್ಸಿಲ್ ಪಂಚಾಯತ್ ಅವರು. ಸಾರಿ, ನಮ್ಮ ಚಂದ್ರಣ್ಣ, ಬಂಡಿ ಚಂದ್ರಣ್ಣ ಅಂತ.
ಹೌದು, ಹೇಳ್ಬಿಟ್ಟಿದ್ದಾರೆ ಇನ್ನು.
ತಗೊಂಡ್ರ ಯಾವ ತಗೊಂತೀರಿ? ನೀವು ಫ್ಯಾಮಿಲಿ ಬಂದೋಗೋದ ಇಲ್ಲ ಅಂದ್ರೆ ಇಲ್ಲಿ ಆಟೋ ಕೊಡಿ, ಪರವಾಗಿಲ್ಲ, ಬೆಟರ್ ಸಿಟ್ ಮಾಡು. ಓಕೆ, ಪರವಾಗಿಲ್ಲ. ಸೊ ಏನೇ ಅನಾನುಕೂಲ ಇದ್ರೆ ನಂಗೆ ಫೋನ್ ಮಾಡಿ. ಇದಾರಲ್ಲ ಪಣ್ ಪಂಡ್ರು ನೋಡು, ಇವರು ಪಂಡ್ರು ನಮ್ಮ ಆರ ಇದಾರಲ್ಲ ಇವರು ಹೆಂಗೆ ಪಂಡ್ರು ಅಂತಂದ್ರೆ ಹದಿನೈದು ವರ್ಷದಿಂದ ಇದೆ ಪಂಡ್ರು ಅಲ್ಲಪ್ಪ.
ಇಲ್ಲ, ಟ್ರೈ ಮಾಡಿದ್ರೆ ಪಾಪ ಆಗಿಲ್ಲ.
ನಾನು ಟ್ರೈ ಮಾಡಿದೆ, ಆಗಿದೆ, ಟ್ರೈ ಮಾಡ್ತೀನಿ ಆಯ್ತಲ್ವಾ. ಪಂಡ್ರಲ್ಲಿದ್ದಾರೆ, ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿಪ್ಪ. ದೊಡ್ಡ ದೊಡ್ಡ ತಿಮ್ಮಿಂಗ್ಲಿದ್ದಾವೆ ನಿಮ್ಮ ಆಫೀಸಲ್ಲಿ. ಸರ್, ನಾನು ಚೇಂಬರ್ ಯಾವಾಗ ಕೊಡ್ತೀರಿ? ನನಗೆ ಚೇಂಬರ್ ಯಾವಾಗ ಕೊಡ್ತೀರಿ?
ಚೇಂಬರ್ ರೆಡಿ ಇದೆ ಸರ್.
ತಹಶೀಲ್ದಾರ್ ಚೇಂಬರಾ?
ಅಲ್ಲ ಸರ್.
ಶಾಸಕರು ಅಣ್ಣ, ಶಾಸಕರು ಚೇಂಬರ್ ಸಪ್ರೇಟಾಗಿ ಮಾಡಿದ್ದೀರಲ್ಲ,
ಚೇಂಬರ್ ಯಾವಾಗ ಕೊಡ್ತೀರಿ?
ಹಾಂ.
ಪ್ರತಿ ಶನಿವಾರ ಪ್ರತಿ ಶನಿವಾರ ಸೆಕೆಂಡ್ ಶನಿವಾರ ಬಿಟ್ಟು ಪ್ರತಿ ಶನಿವಾರ ನಾನು ಜನ ಮೀಟ್ ಮಾಡ್ಲಿಕ್ಕೆ ತಾಲೂಕು ಆಫೀಸ್ ಕುತ್ಕೊಂತ ಇದ್ದೀನಿ, ಓಕೆನಾ?
ಅದು ನೀಟಾಗೆಲ್ಲ ರೆಡಿ ಮಾಡಿಸಿದ್ದೀರಾ?
ತಹಶೀಲ್ದಾರ್ ಜೊತೆಗೆ ಆರ್ ಎನ್ ಜೊತೆ ಕುತ್ಕೊಂತ ಇದ್ದೀನಿ.
ಜನ ಜನ ಮೀಟ್ ಮಾಡ್ಲಿಕ್ಕೆ ಅಂತಂದ್ರೆ ಈಗ ಸುಮಾರು ಕಂಪ್ಲೇಂಟ್ಸ್ ಬರ್ತದೆ, ಅದಲ್ಲೇ ಸಾಲ್ವ್
ಯಾರೇ
ಹೌದೌದು.
ಆಗ್ತದೆ.
ಎಷ್ಟು ಕಂಪ್ಲೇಂಟ್ ಇದೆ ನನ್ನ ಹತ್ರ ಏಳ್ನೂರ ಎಂಬತ್ತು ಕಂಪ್ಲೇಂಟ್ ಇದಾವೆ, ಎಲ್ಲ ಹಂಗೆ ಇಟ್ಕೊಂಡಿದ್ದೀನಿ ನಾನು. ನಾನು ಬಂದು ಅಲ್ಲೇ ಇನ್ಮೇಲೆ ತಾಲೂಕು ಆಫೀಸಲ್ಲಿ ಬಂದು ಪ್ರತಿ ಶನಿವಾರ ಕೂತ್ಕೊಂತೀನಿ. ಹಾಂ, ಆಲ್ the best sir, ಒಳ್ಳೇದಾಗಲಿ. ನಮ್ಮ ತಾಲೂಕು ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಬಹುಶಃ ಭಗವಂತನೇ ಕುಡುಮಲೆ ವಿನಾಯಕ ಸ್ವಾಮಿ ಒಳ್ಳೇದು ಮಾಡಲಿ, ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ.
ನಮ್ಮ ತಾಲೂಕು ನಿಮ್ಮ ಕೈಯಲ್ಲಿರೋ ಸಮಯ, ದಯವಿಟ್ಟು ಅದೇ.
ಹಾಂ, ಒಳ್ಳೇದು, ಆಲ್ the best.
ಸರಲ್ಲ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.